Hi students, welcome to Anu Educational Channel. ಐದನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಐದು, ಭಿನ್ನರಾಶಿಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಐದು ಪಾಯಿಂಟ್ ಒಂದರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ಐದು ಪಾಯಿಂಟ್ ಎರಡು ಮತ್ತು ಅಭ್ಯಾಸ ಐದು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೊದಲನೇ ಪ್ರಶ್ನೆ, ಕೆಳಗಿನ ಖಾಲಿ ಸ್ಥಳದಲ್ಲಿ ದೊಡ್ಡದು ಅಥವಾ ಚಿಕ್ಕದು ಚಿಹ್ನೆಯನ್ನು ಬರೆಯಿರಿ. ಇಲ್ಲಿ ಭಿನ್ನರಾಶಿಗಳನ್ನು ಕೊಡಲಾಗಿದೆ. ಇಲ್ಲಿ ನಾವು ಈ ಎರಡು ಭಿನ್ನರಾಶಿಗಳನ್ನು ಗಮನಿಸಿ, ಇವುಗಳಲ್ಲಿ ದೊಡ್ಡ ಭಿನ್ನರಾಶಿ ಯಾವುದು ಮತ್ತು ಚಿಕ್ಕ ಭಿನ್ನರಾಶಿ ಯಾವುದು ಎಂದು ಕಂಡುಹಿಡಿಯಬೇಕು. ಇಲ್ಲಿ ಭಿನ್ನರಾಶಿಗಳಲ್ಲಿ ದೊಡ್ಡ ಭಿನ್ನರಾಶಿ ಮತ್ತು ಚಿಕ್ಕ ಭಿನ್ನರಾಶಿ ಎಂದು ನೀವು ಕಂಡುಹಿಡಿಯುವಾಗ ಮೊದಲನೆಯದಾಗಿ ಈ ಎರಡು ಅಂಶಗಳನ್ನು ಗಮನಿಸಿ. ಮೊದಲನೆಯದಾಗಿ ಇಲ್ಲಿ ಭಿನ್ನರಾಶಿಗಳಲ್ಲಿ ಅಂಶಗಳು ಸಮವಿದ್ದಾಗ ಛೇದ ಚಿಕ್ಕದಾಗಿದ್ದರೆ ಆ ಭಿನ್ನರಾಶಿಯೇ ದೊಡ್ಡದಾಗಿರುತ್ತದೆ. ಛೇದವು ಸಮ ಇದ್ದಾಗ ಅಂಶ ದೊಡ್ಡದಾಗಿದ್ದರೆ ಆ ಭಿನ್ನರಾಶಿ ದೊಡ್ಡದಾಗಿರುತ್ತದೆ. ಇಲ್ಲಿ ನಾವು ಈಗ ಈ ಭಿನ್ನರಾಶಿಯಲ್ಲಿ ನೋಡೋಣ. ಇಲ್ಲಿ ಅಂಶ ಎಂದರೆ ಮೇಲಿರುವ ಸಂಖ್ಯೆ, ಛೇದ ಎಂದರೆ ಕೆಳಗಿರುವ ಸಂಖ್ಯೆ. ಈ ವಿಷಯವನ್ನು ನಾವು ಮೊದಲೇ ಚರ್ಚಿಸಿದ್ದೇವೆ. ಇಲ್ಲಿ ಈಗ ನೀವು ನೋಡಿದಾಗ ಈ ಎರಡು ಭಿನ್ನರಾಶಿಗಳಲ್ಲಿ ಅಂಶಗಳು ಸಮನಾಗಿವೆ, ಅಂದರೆ ಅಂಶಗಳು ಮೂರು ಆಗಿದೆ. ಅಂಶಗಳು ಸಮನಿದ್ದಾಗ ಇಲ್ಲಿ ಛೇದ ಚಿಕ್ಕದಾಗಿರುವ ಭಿನ್ನರಾಶಿ ದೊಡ್ಡ ಭಿನ್ನರಾಶಿ ಎಂದು ಹೇಳುತ್ತಿದ್ದಾರೆ. ಛೇದಗಳಲ್ಲಿ ಇಲ್ಲಿ ಐದು ಚಿಕ್ಕ ಸಂಖ್ಯೆಯಾಗಿದೆ. ಆದ್ದರಿಂದ ಇಲ್ಲಿ ಛೇದ ಚಿಕ್ಕದಿರುವ ಭಿನ್ನರಾಶಿ ದೊಡ್ಡ ಭಿನ್ನರಾಶಿ ಎಂದು ನಾವು ಗುರುತಿಸಬೇಕು. ಆದ್ದರಿಂದ ಇಲ್ಲಿ ಈ ಭಿನ್ನರಾಶಿಯ ಕಡೆಯಲ್ಲಿ ನಾವು ದೊಡ್ಡದು ಈ ಚಿಹ್ನೆಯನ್ನು ಉಪಯೋಗಿಸಬೇಕು. ಆದ್ದರಿಂದ ಐದನೆಯ ಮೂರು ದೊಡ್ಡದು ಮತ್ತು ಏಳನೆಯ ಮೂರು ಚಿಕ್ಕದು ಆಗಿದೆ. ಈಗ ಇಲ್ಲೂ ಕೂಡ ಅಂಶಗಳು ಸಮನಾಗಿವೆ. ಅಂಶಗಳು ಸಮನಾಗಿದ್ದಾಗ ಛೇದ ಚಿಕ್ಕದಾಗಿರುವ ಭಿನ್ನರಾಶಿಯೇ ದೊಡ್ಡ ಭಿನ್ನರಾಶಿ ಎಂದು ಹೇಳಲಾಗಿದೆ. ಆದ್ದರಿಂದ ಇಲ್ಲಿ ಛೇದ ಹನ್ನೊಂದು ಚಿಕ್ಕದಾಗಿದೆ, ಈ ಭಿನ್ನರಾಶಿಯೇ ದೊಡ್ಡದು ಎಂದು ನಾವು ಬರೆಯಬೇಕು ಈ ಚಿಹ್ನೆಯನ್ನು ಉಪಯೋಗಿಸಿ. ಪ್ರಶ್ನೆ ನಂಬರ್ ಮೂರಲ್ಲೂ ಕೂಡ ಅಂಶಗಳೇ ಸಮನಾಗಿವೆ. ಅಂಶಗಳು ಸಮನಾಗಿದ್ದಾಗ ಚಿಕ್ಕದಿರುವ ಛೇದ ಇಲ್ಲಿ ದೊಡ್ಡ ಭಿನ್ನರಾಶಿ ಇರುತ್ತದೆ. ಆದ್ದರಿಂದ ಇಲ್ಲಿ ಚಿಕ್ಕ ಛೇದ ಐದು ಆಗಿದೆ. ಈ ಭಿನ್ನರಾಶಿ ದೊಡ್ಡದು ಎಂದು ನಾವು ಬರೆಯಬೇಕು. ಐದನೆಯ ನಾಲ್ಕು ದೊಡ್ಡ ಭಿನ್ನರಾಶಿ. ಇಲ್ಲಿ ನೀವು ಈ ರೀತಿಯ ಅಂಶಗಳನ್ನು ಗಮನದಲ್ಲಿರಿಸಿಕೊಳ್ಳಿ. ಈಗ ನಾಲ್ಕನೆಯ ಭಿನ್ನರಾಶಿ, ನಾಲ್ಕನೇ ಭಿನ್ನರಾಶಿಯನ್ನು ನೋಡೋಣ. ನಾಲ್ಕನೇ ಭಿನ್ನರಾಶಿಯಲ್ಲಿ ಛೇದಗಳು ಸಮನಾಗಿವೆ. ಈಗ ನೀವು ಈ ಅಂಶವನ್ನು ಗಮನಿಸಬೇಕು. ಛೇದ ಸಮನಾಗಿದ್ದಾಗ ಅಂಶ ದೊಡ್ಡದಾಗಿರುವ ಭಿನ್ನರಾಶಿ ದೊಡ್ಡದಾಗಿರುತ್ತದೆ. ಇಲ್ಲಿ ಬರೆದಿದ್ದೇವೆ, ಅಂಶ ದೊಡ್ಡದಾಗಿದ್ದರೆ ಆ ಭಿನ್ನರಾಶಿ ದೊಡ್ಡದು. ಇಲ್ಲಿ ಛೇದ ಸಮನಾಗಿದೆ. ಈಗ ಅಂಶದಲ್ಲಿ ದೊಡ್ಡ ಸಂಖ್ಯೆ ಇರುವುದನ್ನು ಗಮನಿಸಿ ನಾವು ಆ ಭಿನ್ನರಾಶಿ ದೊಡ್ಡದು ಎಂದು ಬರೆಯಬೇಕು. ಆದ್ದರಿಂದ ಹನ್ನೆರಡನೆಯ ಏಳು ದೊಡ್ಡ ಭಿನ್ನರಾಶಿಯಾಗಿದೆ. ಪ್ರಶ್ನೆ ನಂಬರ್ ಐದು, ಇಲ್ಲೂ ಕೂಡ ಛೇದ ಸಮವಾಗಿದೆ. ಛೇದ ಸಮನಾಗಿದ್ದಾಗ ಅಂಶ ದೊಡ್ಡದಾಗಿರುವ ಭಿನ್ನರಾಶಿ ದೊಡ್ಡದು. ಆದ್ದರಿಂದ ದೊಡ್ಡದು ಚಿಹ್ನೆಯನ್ನು ಈ ಕಡೆ ನಾವು ಅಳವಡಿಸಬೇಕು. ಹದಿನೇಳನೇ ಆರು ದೊಡ್ಡದು. ಇಲ್ಲಿ ಆರನೇ ಪ್ರಶ್ನೆಯಲ್ಲೂ ಕೂಡ ಛೇದ ಸಮನಾಗಿದೆ. ಛೇದ ಸಮನಾಗಿದ್ದಾಗ ಅಂಶ ದೊಡ್ಡದಾಗಿರುವ ಭಿನ್ನರಾಶಿಯನ್ನು ನಾವು ದೊಡ್ಡದು ಎಂದು ಕಂಡುಹಿಡಿಯಬೇಕು. ಇಲ್ಲಿ ಹನ್ನೊಂದು ದೊಡ್ಡ ಸಂಖ್ಯೆ ಅಂಶದಲ್ಲಿ, ಆದ್ದರಿಂದ ಈ ರೀತಿ ನಾವು ದೊಡ್ಡದು ಚಿಹ್ನೆಯನ್ನು ಹತ್ತೊಂಬತ್ತನೆಯ ಹನ್ನೊಂದು ಈ ಭಿನ್ನರಾಶಿಗೆ ಬರುವಂತೆ ಅಳವಡಿಸಬೇಕು. ಪ್ರಶ್ನೆ ನಂಬರ್ ಏಳು, ಇಲ್ಲಿ ನೋಡೋಣ. ಇಲ್ಲಿ ಅಂಶ ಸಮನಾಗಿದೆ. ಅಂಶ ಸಮನಾಗಿದ್ದಾಗ ಇಲ್ಲಿ ಛೇದ ಚಿಕ್ಕದಾಗಿರುವ ಭಿನ್ನರಾಶಿ ದೊಡ್ಡದಾಗಿರುತ್ತದೆ. ಇಲ್ಲಿ ಛೇದದಲ್ಲಿ ಹದಿನೈದು ಚಿಕ್ಕದಾಗಿದೆ, ಆದ್ದರಿಂದ ಈ ಭಿನ್ನರಾಶಿ ದೊಡ್ಡದು. ಎಂಟನೇ ಪ್ರಶ್ನೆ, ಅಂಶಗಳು ಸಮನಾಗಿವೆ. ಅಂಶಗಳು ಸಮನಾಗಿದ್ದಾಗ ಛೇದ ಚಿಕ್ಕದಾಗಿರುವ ಭಿನ್ನರಾಶಿ ದೊಡ್ಡದು. ಇಲ್ಲಿ ಹದಿನೈದು ಚಿಕ್ಕ ಸಂಖ್ಯೆ, ಆದ್ದರಿಂದ ಈ ಸಂಖ್ಯೆ ದೊಡ್ಡದಾಗಿರುತ್ತದೆ. ಹದಿನೈದನೆಯ ಹನ್ನೊಂದು ದೊಡ್ಡ ಸಂಖ್ಯೆ. ಇಲ್ಲೂ ಕೂಡ ಅಂಶಗಳು ಸಮನಾಗಿವೆ. ಅಂಶಗಳು ಸಮವಾಗಿದ್ದಾಗ ಚಿಕ್ಕದಾಗಿರುವ ಭಿನ್ನರಾಶಿ ದೊಡ್ಡದು, ಅಂದರೆ ಛೇದ ಚಿಕ್ಕದಾಗಿರುವ ಭಿನ್ನರಾಶಿ ದೊಡ್ಡ ಭಿನ್ನರಾಶಿಯಾಗಿರುತ್ತದೆ. ಹದಿನೈದಕ್ಕಿಂತ ಇಲ್ಲಿ ಹನ್ನೊಂದು ಚಿಕ್ಕದು. ಹತ್ತನೇ ಪ್ರಶ್ನೆ, ಇಲ್ಲಿ ಛೇದಗಳು ಸಮನಾಗಿವೆ. ಛೇದಗಳು ಸಮನಿದ್ದಾಗ ಅಂಶ ದೊಡ್ಡದಿರುವ ಭಿನ್ನರಾಶಿ ದೊಡ್ಡ ಭಿನ್ನರಾಶಿ. ಇಲ್ಲಿ ಐದಕ್ಕಿಂತ ಹದಿನಾಲ್ಕು ದೊಡ್ಡದು, ಆದ್ದರಿಂದ ದೊಡ್ಡದು ಚಿಹ್ನೆಯನ್ನ ಅಳವಡಿಸಬೇಕು. ಇಲ್ಲೂ ಕೂಡ ಛೇದಗಳು ಸಮನಾಗಿರುವೆ. ಛೇದಗಳು ಸಮನಾಗಿದ್ದಾಗ ಇಲ್ಲಿ ಅಂಶ ದೊಡ್ಡದಾಗಿರುವ ಭಿನ್ನರಾಶಿ ದೊಡ್ಡದು. ಹನ್ನೆರಡಕ್ಕಿಂತ ಹದಿನೇಳು ದೊಡ್ಡ ಸಂಖ್ಯೆ, ಆದ್ದರಿಂದ ಇಪ್ಪತ್ತನೆಯ ಹದಿನೇಳು ದೊಡ್ಡದು ಎಂದು ನಾವು ಬರೆಯಬೇಕು. ಹನ್ನೆರಡನೇ ಪ್ರಶ್ನೆಯಲ್ಲೂ ಕೂಡ ಛೇದಗಳು ಸಮನಾಗಿವೆ. ಛೇದ ಸಮನಾಗಿದ್ದಾಗ ಅಂಶ ದೊಡ್ಡದಾಗಿರುವ ಸಂಖ್ಯೆ ದೊಡ್ಡ ಭಿನ್ನರಾಶಿಯಾಗಿರುತ್ತದೆ. ಎಂಟರಿಂದ ಹನ್ನೊಂದು ದೊಡ್ಡದು, ಆದ್ದರಿಂದ ಹದಿನೈದನೆಯ ಹನ್ನೊಂದು ದೊಡ್ಡದು ಎಂದು ನಾವು ಬರೆಯಬೇಕು. ಈಗ ನಾವು ಅಭ್ಯಾಸ ಐದು ಪಾಯಿಂಟ್ ಮೂರರ ಪ್ರಶ್ನೆಗಳಿಗೆ ಉತ್ತರಿಸೋಣ. ಇಲ್ಲಿ ಮೊದಲನೇ ಪ್ರಶ್ನೆ, ಈ ಸರಣಿಯನ್ನು ಪೂರ್ಣಗೊಳಿಸಿರಿ. ಮೊದಲನೇ ಪ್ರಶ್ನೆ ನೋಡೋಣ. ಮೂರನೆಯ ಎರಡು, ನಾಲ್ಕನೆಯ ಆರು, ಒಂಬತ್ತು ಇಲ್ಲಿ ಅಂಶವನ್ನು ಕೊಡಲಾಗಿಲ್ಲ, ಎಂಟು ಇಲ್ಲಿ ಛೇದವನ್ನು ಕೊಡಲಾಗಿಲ್ಲ. ಇಲ್ಲಿ ಸರಣಿಯನ್ನು ಪೂರ್ಣಗೊಳಿಸುವಾಗ ನೀವು ಒಂದು ಅಂಶವನ್ನು ಗಮನಿಸಿ. ಇಲ್ಲಿ ಮೂರೊಂದ್ಲೆ ಮೂರು, ಮೂರೆರಡ್ಲೆ ಆರು, ಮೂರು ಮೂರ್ಲೆ ಒಂಬತ್ತು, ಇಲ್ಲಿ ಮೂರು ನಾಲ್ಕಲೆ ಹನ್ನೆರಡನ್ನು ನಾವು ಬರೆಯಬೇಕು. ಮೇಲಿನ ಸರಣಿಯಲ್ಲಿ ಎರಡು ಒಂದ್ಲೆ ಎರಡು, ಎರಡೆರಡ್ಲೆ ನಾಲ್ಕು, ಎರಡು ಮೂರ್ಲೆ ಇಲ್ಲಿ ಆರು ಬರುತ್ತದೆ, ಎರಡು ನಾಲ್ಕಲೆ ಎಂಟನ್ನು ಅವರು ಕೊಟ್ಟಿದ್ದಾರೆ. ಇಲ್ಲಿ ಪುಸ್ತಕದಲ್ಲಿ ಪೆನ್ಸಿಲ್ನಿಂದ ಬರೆದ ಅಕ್ಷರಗಳು ಸರಿಯಾಗಿ ಕಾಣಿಸುತ್ತಿಲ್ಲ, ಆದ್ದರಿಂದ ಇಲ್ಲಿ ನಾನು ಪೆನ್ನಿನಿಂದ ಉತ್ತರಗಳನ್ನು ಬರೆಯುತ್ತಿದ್ದೇನೆ. ನೀವು ಪುಸ್ತಕದಲ್ಲಿ ಪ್ರಶ್ನೋತ್ತರಗಳನ್ನು ಬರೆಯುವ ಸಂದರ್ಭದಲ್ಲಿ ಪೆನ್ಸಿಲನ್ನೇ ಉಪಯೋಗಿಸಬೇಕು. ಇಲ್ಲಿ ಎರಡು ಒಂದ್ಲೆ ಎರಡು, ಎರಡೆರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು ಎಂದು ನಾವು ತುಂಬಬೇಕಾಗಿದೆ. ಮೂರು ಒಂದ್ಲೆ ಮೂರು, ಮೂರೆರಡ್ಲೆ ಆರು, ಮೂರು ಮೂರ್ಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡನ್ನು. ಇಲ್ಲಿ ಎರಡನೇ ಪ್ರಶ್ನೆ, ಐದು ಬೈ ಏಳು ಎಂದು ಒಂದು ಭಿನ್ನರಾಶಿಯನ್ನ ಕೊಡಲಾಗಿದೆ. ಐದು ಒಂದ್ಲೆ ಐದು, ಐದೆರಡ್ಲೆ ಹತ್ತು, ಇಲ್ಲಿ ಹದಿನೈದು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಎರಡನೇ ಸಾಲನ್ನ ಗಮನಿಸಿದಾಗ ಏಳು ಒಂದ್ಲೆ ಏಳು, ಏಳೆರಡ್ಲೆ ಹದಿನಾಲ್ಕು, ಇಲ್ಲಿ ಏಳು ಮೂರ್ಲೆ ಇಪ್ಪತ್ತೊಂದು, ಏಳು ನಾಲ್ಕಲೆ ಇಪ್ಪತ್ತೆಂಟು ಎಂದು ನಾವು ಬರೆಯಲು ಸಾಧ್ಯವಿಲ್ಲ, ಏಕೆಂದರೆ ಇಲ್ಲಿ ಇಪ್ಪತ್ತೊಂದು ಎರಡ್ಲೆ ನಲವತ್ತೆರಡು ಆಗುತ್ತದೆ. ಆದ್ದರಿಂದ ಇಲ್ಲಿ ನಾವು ಏಳು ಒಂದ್ಲೆ ಏಳು, ಏಳೆರಡ್ಲೆ ಹದಿನಾಲ್ಕು. ಈಗ ಇಲ್ಲಿ ನಲವತ್ತೆರಡರ ಅರ್ಧವನ್ನು ನಾವು ಬರೆಯಬೇಕು. ಅಂದರೆ ಇಪ್ಪತ್ತೊಂದು, ಇಪ್ಪತ್ತೊಂದು ಎರಡಲೆ ನಲವತ್ತೆರಡು ಬರುತ್ತದೆ. ಇಲ್ಲಿ ಹದಿನೈದು ಎಂದು ಕೊಟ್ಟಿದ್ದಾರೆ. ಹದಿನೈದು ಎರಡಲೆ ಮೂವತ್ತು ಎಂದು ನಾವು ಇಲ್ಲಿ ಬರೆಯಬೇಕು. ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಮೂವತ್ತು ಎಂದು ಬರೆಯಿರಿ. ಈಗ ಪ್ರಶ್ನೆ ನಂಬರ್ ಎರಡು, ಮುಂದಿನ ಮೂರು ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ. ಇಲ್ಲಿ ಎರಡೊಂದ್ಲೆ ಎರಡು, ಎರಡೆರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡೈದ್ಲೆ ಹತ್ತು. ಇಲ್ಲಿ ಎರಡನೇ ಸರಣಿ ಐದೊಂದ್ಲೆ ಐದು, ಐದೆರಡ್ಲೆ ಹತ್ತು, ಐದು ಮೂರ್ಲೆ ಹದಿನೈದು, ಐದು ನಾಲ್ಕಲೆ ಇಪ್ಪತ್ತು, ಐದೈದ್ಲೆ ಇಪ್ಪತ್ತೈದು. ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮೂರರ ಸರಣಿ ಮೂರೊಂದ್ಲೆ ಮೂರು, ಮೂರೆರಡ್ಲೆ ಆರು, ಮೂರು ಮೂರ್ಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು, ಮೂರೈದ್ಲೆ ಹದಿನೈದು. ಇಲ್ಲಿ ಎಂಟು, ಎಂಟೊಂದ್ಲೆ ಎಂಟು, ಎಂಟೆರಡ್ಲೆ ಹದಿನಾರು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಎಂಟು ನಾಲ್ಕಲೆ ಮೂವತ್ತೆರಡು, ಎಂಟೈದ್ಲೆ ನಲವತ್ತು. ಈಗ ಇಲ್ಲಿ ಒಂಬತ್ತು, ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ತೆರಡ್ಲೆ ಹದಿನೆಂಟು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಒಂಬತ್ತೈದ್ಲೆ ನಲವತ್ತೈದು. ಈಗ ಹನ್ನೊಂದು, ಹನ್ನೊಂದೊಂದ್ಲೆ ಹನ್ನೊಂದು, ಹನ್ನೊಂದೆರಡ್ಲೆ ಇಪ್ಪತ್ತೆರಡು. ಇಲ್ಲಿ ಮೂವತ್ತ್ಮೂರು, ನಲವತ್ನಾಲ್ಕು, ಐವತ್ತೈದು. ಇಲ್ಲಿ ನಾವು ಈಗ ಮುಂದಿನ ಸಮಾನ ಭಿನ್ನರಾಶಿಗಳನ್ನು ಬರೆದಿದ್ದೇವೆ. ಮೂರನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳು ಸಮಾನ ಆಗಿವೆಯೇ ಪರೀಕ್ಷಿಸಿ ಎಂದು ಹೇಳುತ್ತಿದ್ದಾರೆ. ಇಲ್ಲಿ ಮೂರು ಬೈ ಐದು ಮತ್ತು ಹದಿನೆಂಟು ಬೈ ಮೂವತ್ತು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಸಮಾನ ಭಿನ್ನರಾಶಿಯಾಗುವಾಗ ಈ ಎರಡನೇ ಭಿನ್ನರಾಶಿ ಯಾವುದಾದರೂ ಮಗ್ಗಿಯಿಂದ ಮೂರು ಬೈ ಐದು ರೂಪದಲ್ಲಿ ಭಾಗವಾಗುತ್ತದೆಯೇ ಎಂದು ನಾವು ನೋಡಬೇಕು. ಇಲ್ಲಿ ಹದಿನೆಂಟು ಮತ್ತು ಮೂವತ್ತು ಇದೆ. ಇಲ್ಲಿ ಆರು ಮೂರಲೆ ಹದಿನೆಂಟು, ಆರೈದ್ಲೆ ಮೂವತ್ತು, ಇಲ್ಲಿ ಮೂರು ಬೈ ಐದು ಬರುತ್ತದೆ. ಆದ್ದರಿಂದ ಇಲ್ಲಿ ಈ ಭಿನ್ನರಾಶಿ ಸಮಾನ ಆಗಿವೆ. ಆದ್ದರಿಂದ ಹೌದು ಎಂದು ನಾವು ಬರೆಯಬೇಕು. ಹೌದು. ಈಗ ಎರಡನೇ ಪ್ರಶ್ನೆ, ಹನ್ನೆರಡು ಬೈ ಹದಿನೇಳು ಮತ್ತು ಎಂಟು ಬೈ ಇಪ್ಪತ್ತು ಇವು ಸಮಾನ ಭಿನ್ನರಾಶಿಗಳಲ್ಲ. ಏಕೆಂದರೆ ಇಲ್ಲಿ ಈ ರೂಪದಲ್ಲಿ ನಾವು ಯಾವುದೇ ಸಂಖ್ಯೆಯನ್ನು ಛೇದ ಹೊಡೆಯಲು ಸಾಧ್ಯವಿಲ್ಲ. ಇಲ್ಲಿ ಹನ್ನೆರಡು ಮತ್ತು ಹದಿನೇಳು ಇದೆ. ಇದೇ ರೂಪದಲ್ಲಿ ಈ ಭಿನ್ನರಾಶಿ ಸಮನಾಗುವುದಿಲ್ಲ. ಆದ್ದರಿಂದ ಇಲ್ಲ ಎಂದು ಬರೆಯಿರಿ. ಇಲ್ಲ. ಈಗ ಪ್ರಶ್ನೆ ನಂಬರ್ ಮೂರು, ಎರಡು ಬೈ ಏಳು ಮತ್ತು ಏಳು ಬೈ ಇಪ್ಪತ್ತೊಂದು ಎಂದು ಕೊಟ್ಟಿದ್ದಾರೆ. ಈ ಭಿನ್ನರಾಶಿಯು ಕೂಡ ಯಾವುದೇ ಮಗ್ಗಿಯಲ್ಲಿ ಎರಡು ಬೈ ಏಳು ರೂಪದಲ್ಲಿ ಭಾಗವಾಗುವುದಿಲ್ಲ. ಇದು ಕೂಡ ಸಮಾನ ಭಿನ್ನರಾಶಿ ಅಲ್ಲ. ಆದ್ದರಿಂದ ಇಲ್ಲ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ನಾಲ್ಕು, ಐದು ಬೈ ಹನ್ನೊಂದು ಮತ್ತು ಇಪ್ಪತ್ತೈದು ಬೈ ಐವತ್ತೈದು. ಇಲ್ಲಿ ನೀವು ನೋಡಬಹುದು, ಐದರಿಂದ ನಾವು ಈ ಎರಡು ಸಂಖ್ಯೆಗಳನ್ನು ಈ ರೂಪದಲ್ಲಿ ಭಾಗಿಸಬಹುದು. ಐದೈದ್ಲೆ ಇಪ್ಪತ್ತೈದು, ಇಲ್ಲಿ ಐವತ್ತೈದು ಇದೆ. ಇಲ್ಲಿ ಐದು ಹನ್ನೊಂದ್ಲೆ ಅಂದರೆ ಹನ್ನೊಂದೈದ್ಲೆ ಐವತ್ತೈದು ಬರುತ್ತದೆ. ಐದು ಬೈ ಹನ್ನೊಂದು, ಇಲ್ಲಿ ಐದು ಬೈ ಹನ್ನೊಂದು, ಐದು ಬೈ ಹನ್ನೊಂದು ಸಮಾನವಾಗಿದೆ. ಆದ್ದರಿಂದ ಹೌದು ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ನಾಲ್ಕು, ಕೆಳಗೆ ಕೊಟ್ಟಿರುವ ಅಂಶ ಮತ್ತು ಛೇದ ಇರುವಂತೆ ನಾಲ್ಕು ಬೈ ಏಳು ಭಿನ್ನರಾಶಿಗೆ ಸಮಾನ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಅಂಶ ಮತ್ತು ಛೇದಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಅಂಶ ಹದಿನಾರು ಆಗುವಂತೆ ನಾಲ್ಕು ಬೈ ಏಳು ಈ ಭಿನ್ನರಾಶಿಗೆ ನಾವು ಸಮಾನ ಭಿನ್ನರಾಶಿಯನ್ನು ಬರೆಯಬೇಕು. ಈಗ ಮೊದಲು ಈ ಭಿನ್ನರಾಶಿಯನ್ನು ಬರೆದುಕೊಳ್ಳೋಣ. ನಾಲ್ಕು ಬೈ ಏಳು. ಈಗ ಅಂಶ ಎಂದರೆ ಇಲ್ಲಿ ಮೇಲಿರುವ ಸಂಖ್ಯೆ. ಅಂಶ ಹದಿನಾರು ಆಗುವಾಗ ನಾವು ನಾಲ್ಕನ್ನು ನಾಲ್ಕರಿಂದ ಗುಣಿಸಬೇಕು. ನಾಲ್ಕು ನಾಲ್ಕಲೆ ಹದಿನಾರು ಬರುತ್ತದೆ. ಈಗ ಅಂಶವನ್ನು ನಾವು ನಾಲ್ಕರಿಂದ ಗುಣಿಸಿರುವುದರಿಂದ ಛೇದವನ್ನು ಕೂಡ ಅದೇ ಸಂಖ್ಯೆಯಿಂದ ಗುಣಿಸಬೇಕು. ಇಲ್ಲಿ ಏಳು ನಾಲ್ಕಲೆ ಇಪ್ಪತ್ತೆಂಟು ಬಂದಿದೆ. ಇಲ್ಲಿ ಈಗ ಹದಿನಾರು ಬೈ ಇಪ್ಪತ್ತೆಂಟು ಇದು ಅಂಶ ಹದಿನಾರು ಬರುವಂತೆ ನಾಲ್ಕು ಬೈ ಏಳು ಭಿನ್ನರಾಶಿಗೆ ಬರೆದ ಸಮಾನ ಭಿನ್ನರಾಶಿ. ಈಗ ನಾವು ಮುಂದಿನ ಸಂಖ್ಯೆ ಅಂಶ ಇಪ್ಪತ್ನಾಲ್ಕು ಆಗುವಂತೆ ಮಾಡಬೇಕು. ಭಿನ್ನರಾಶಿಯನ್ನು ಬರೆದುಕೊಳ್ಳೋಣ. ನಾಲ್ಕು ಬೈ ಏಳು. ಈಗ ಅಂಶ ಇಪ್ಪತ್ನಾಲ್ಕು ಆಗಬೇಕಾದರೆ ಇಲ್ಲಿ ಮೇಲಿನ ಸಂಖ್ಯೆ ನಾಲ್ಕನ್ನು ನಾವು ಆರರಿಂದ ಗುಣಿಸಬೇಕು. ಏಕೆಂದರೆ ನಾಲ್ಕಾರಲೆ ಇಪ್ಪತ್ನಾಲ್ಕು ಬರುತ್ತದೆ. ಇಪ್ಪತ್ನಾಲ್ಕು. ಈಗ ಅಂಶವನ್ನು ಆರರಿಂದ ಗುಣಿಸಿರುವ ಸಲುವಾಗಿ ನಾವು ಛೇದವನ್ನು ಕೂಡ ಆರರಿಂದಲೇ ಗುಣಿಸಬೇಕಾಗಿದೆ. ಏಳಾರಲೆ ನಲವತ್ತೆರಡು. ಇದು ಈಗ ನಾಲ್ಕು ಬೈ ಏಳು ಭಿನ್ನರಾಶಿಗೆ ಅಂಶ ಇಪ್ಪತ್ನಾಲ್ಕು ಬರುವಂತೆ ಮಾಡಿದ ಸಮಾನ ಭಿನ್ನರಾಶಿ. ಇಲ್ಲಿ ಅಂಶ ಇಪ್ಪತ್ತೊಂದು ಎಂದು ಕೊಟ್ಟಿದ್ದಾರೆ. ಅಂಶ ಇಲ್ಲಿ ನಾಲ್ಕನ್ನು ನಾವು ಇಪ್ಪತ್ತೊಂದು ಮಾಡಲು ಸಾಧ್ಯವಿಲ್ಲ. ಇಲ್ಲಿ ಪ್ರಶ್ನೆ ತಪ್ಪಾಗಿದೆ. ಇಲ್ಲಿ ನೀವು ಛೇದ ಇಪ್ಪತ್ತೊಂದು ಎಂದು ಪ್ರಶ್ನೆಯನ್ನ ಸರಿ ಮಾಡಿಕೊಳ್ಳಿ. ಛೇದ ಇಪ್ಪತ್ತೊಂದು, ಛೇದ ಇಪ್ಪತ್ತೊಂದು ಬರುವಂತೆ ನಾವು ಈಗ ಸಂಖ್ಯೆಯನ್ನ ಭಿನ್ನರಾಶಿಯಾಗಿ ರಚಿಸಬೇಕು. ಈಗ ಛೇದವನ್ನ ಇಪ್ಪತ್ತೊಂದು ಆಗುವಂತೆ ಮಾಡುವಾಗ ನಾವು ಛೇದ ಏಳನ್ನ ಮೂರರಿಂದ ಗುಣಿಸಬೇಕು. ಏಳು ಮೂರಲೆ ಇಪ್ಪತ್ತೊಂದು. ಇಲ್ಲಿ ಛೇದವನ್ನು ಮೂರರಿಂದ ಗುಣಿಸಿರುವ ಸಲುವಾಗಿ ನಾವು ಅಂಶವನ್ನು ಕೂಡ ಮೂರರಿಂದಲೇ ಗುಣಿಸಬೇಕಾಗಿದೆ. ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಬೈ ಇಪ್ಪತ್ತೊಂದು ಇದು ಏಳು ಬೈ ನಾಲ್ಕು ಭಿನ್ನರಾಶಿಗೆ ಛೇದ ಇಪ್ಪತ್ತೊಂದು ಆಗುವಂತೆ ಮಾಡಿರುವ ಸಮಾನ ಭಿನ್ನರಾಶಿ. ಈಗ ಇಲ್ಲಿ ಛೇದ ಎಂಬತ್ನಾಲ್ಕು ಆಗುವಂತೆ ನಾವು ಸಮಾನ ಭಿನ್ನರಾಶಿಯನ್ನು ರಚಿಸಬೇಕು. ನಾಲ್ಕು ಬೈ ಏಳು. ಇಲ್ಲಿ ಈಗ ಎಂಬತ್ನಾಲ್ಕು ಬರುವಂತೆ ಛೇದವನ್ನು ರಚಿಸುವಾಗ ಏಳನ್ನು ನಾವು ಹನ್ನೆರಡರಿಂದ ಗುಣಿಸಬೇಕಾಗಿದೆ. ಏಕೆಂದರೆ ಹನ್ನೆರಡು ಏಳಲೆ ಎಂಬತ್ನಾಲ್ಕು, ಆದ್ದರಿಂದ ಏಳನ್ನು ಹನ್ನೆರಡರಿಂದ ಗುಣಿಸಬೇಕು. ಛೇದವನ್ನು ಹನ್ನೆರಡರಿಂದ ಗುಣಿಸಿದ್ದೇವೆ, ಆದ್ದರಿಂದ ನಾವು ಅಂಶವನ್ನು ಕೂಡ ಇಲ್ಲಿ ಹನ್ನೆರಡರಿಂದ ಗುಣಿಸಬೇಕು. ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಬಂದಿದೆ. ನಲವತ್ತೆಂಟು ಬೈ ಎಂಬತ್ನಾಲ್ಕು ಇದು ಸಮಾನ ಭಿನ್ನರಾಶಿ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಐದು ಪಾಯಿಂಟ್ ಎರಡು ಮತ್ತು ಅಭ್ಯಾಸ ಐದು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಐದು ಪಾಯಿಂಟ್ ನಾಲ್ಕರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.